ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಬಜ್ಜಾ ನಾಯ್ಕ್, newsVijayanadu. ವಿಧಾನಸಭೆ ಸದನದ ಕಾರ್ಯಕಲಾಪದ ಅಡ್ಡಪಡಿಸಿದ ಆರೋಪದ ಮೇಲೆ ವಿರೋಧ ಪಕ್ಷದ ಬಿಜೆಪಿಯ 18 ಶಾಸಕರನ್ನ ಅವಮಾನಗೊಳಿಸಿ ಸ್ಪೀಕರ್ ಯುಟಿ ಖಾದರ್ ಆದೇಶ ಹೊರಡಿಸಿದ ಹಿನ್ನೆಲೆಯಲ್ಲಿ ಹೂವಿನಹಡಗಲಿ ತಾಲೂಕಿನ ಶಾಸಕ ಕೃಷ್ಣ ನಾಯ್ಕ್ ಇದಕ್ಕೆ ಖಂಡಿಸಿದ್ದಾರೆ. ಇನ್ನು ವಿಧಾನಸಭಾ ಕಲಾಪದಿಂದ 6 ತಿಂಗಳ ಕಾಲ ನಮ್ಮ ಬಿಜೆಪಿಯ 18 ಶಾಸಕರನ್ನ ಅಮಾನತುಗೊಳಿಸಿದ್ದಕ್ಕೆ ಹೂವಿನಹಡಗಲಿ ಶಾಸಕ ಕೃಷ್ಣ ನಾಯ್ಕ್ ಖಂಡಿಸಿದ್ದಾರೆ. ಹೂವಿನಹಡಗಲಿ ಪಟ್ಟಣದ ಕ್ರೀಡಾಂಗಣದ ಆವರಣದಲ್ಲಿ 286ನೇ ಸಂತ ಸೇವಾಲಾಲ್ ಜಯಂತಿ ಅಂಗವಾಗಿ ಕುಸ್ತಿ ಪಂದ್ಯಾವಳಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮ ಬಿಜೆಪಿಯ 18 ಶಾಸಕರನ್ನ 6 ತಿಂಗಳ ಕಾಲ ಅಮಾನತುಗೊಳಿಸುವ ಕುರಿತು ನಿರ್ಧಾರವು ಕೂಡ ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿದೆ. ಇದೊಂದು ರೀತಿಯಲ್ಲಿ ಅಸಂವಿಧಾನಾತ್ಮಕವಾಗಿ ಏಕಪಕ್ಷೀಯ ಹಾಗೂ ಮನಸ್ಸೋ ಇಚ್ಛೆಯಿಂದ ತೆಗೆದುಕೊಂಡ ತೀರ್ಮಾನ ಎಂದು ಆಕ್ಷೇಪಿಸಿದ್ದಾರೆ. ಅದಲ್ಲದೆ ಸ್ಪೀಕರ್ ಅವರು ಶಾಸಕರು ಹಾಗೂ ಅವರ ಎಲ್ಲಾ ಶಾಸಕರನ್ನು ಕೂಡ ಒಂದು ರೀತಿ ಕ್ಷೇತ್ರದ ಜನರಿಗೆ ಇದು ಒಂದು ರೀತಿ ಅವಮಾನ ಕೂಡ ಉಂಟುಮಾಗಿದೆ ಎಂದು ಹೇಳಿದ್ದಾರೆ. ಇದು ರಾಜ್ಯದ ಬಿಜೆಪಿ ನಾಯಕರಿಗೂ ಕೂಡ ಒಂದು ರೀತಿ ಅವಮಾನವೂ ಕೂಡ ಉಂಟಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಇದನ್ನ ರಾಜ್ಯಾದ್ಯಂತ ನಮ್ಮ ನಾಯಕರ ಇನ್ನು ಮುಂದಿನ ನಡೆಯಂತೆ, ಹೋರಾಟದ ನಡೆಯಂತೆ ನಾವು ರಾಜ್ಯದ ಬಿಜೆಪಿ ಶಾಸಕರಿಗೆ ನಮಗೆ ಆಗಿರುವಂತಹ ಅನ್ಯಾಯವನ್ನ ಖಂಡಿಸಿ ಉಗ್ರವಾಗಿ ಹೋರಾಟವನ್ನ ಮಾಡುತ್ತೇವೆ ಎಂದು ಶಾಸಕ ಕೃಷ್ಣ ನಾಯಕ್ ಹೇಳಿದ್ದಾರೆ.
हाँ, पैसे देने वाले जगह दो बा, चेयर दो बा भाई. ಅಲ್ಲಿ ದುಡ್ಡು ಕೂಡ ಕ್ಯಾಶ್ ಆನ್ ನೀವು ಜಗ ಇಲ್ಲ ಮಾಡಿ ಅವ್ರು ಕುಸ್ತಿ ಆಡಿ ಮನೆಗೆ ಹೊರಗೆ.
ಯಾವುದೇ ಸದನದ ಸಮಿತಿಗಳಾಗಿರಲಿ, ಯಾವುದೇ ಸದನದ ಸಮಿತಿಯ ಚುನಾವಣೆ ಆಗಿರಲಿ, ಯಾವುದೇ ಸದನದ ಹೋಗಲಾರದ ನಿರ್ಬಂಧನೆ ಏನಿದೆ,
ನಿರ್ಣಾಯಕರು ಗೌರಿ ನೋಡ್ರಪ್ಪ ನೋಡ್ರಪ್ಪ.
ಶಾಸಕರ ಯಾವುದೇ ಹಕ್ಕುಗಳನ್ನು, ಎಲ್ಲ ಹಕ್ಕುಗಳು ಇರುತ್ತೆ. ಸದನಕ್ಕೆ ಹೋಗಬಾರ್ದು. ಸದನದ ಯಾವುದೇ ಸಮಿತಿಯ
ನಿಮ್ಗೇನು
ಈ ಮಾಡಬಾರ್ದು. ಮಾನ್ಯ ಸಭಾಪತಿಯವರು ಯಾಕೆ ಈ ತರ ನಿರ್ಧಾರ ತಗೊಂಡ್ರು ಅನ್ನೋದು ಕೂಡ ವಿರೋಧ ಪಕ್ಷ, ಆಡಳಿತ ಪಕ್ಷ ಮಾಡುವ ಎಲ್ಲ ತಪ್ಪುಗಳನ್ನ ಎತ್ತಿ ಹಿಡಿಯುವ ಕೆಲಸವನ್ನು ಮಾಡುತ್ತೆ. ಇವತ್ತು ವಿರೋಧ ಪಕ್ಷನೇ ಇಲ್ಲ ಅಂತಂದ್ರೆ ಇವರು ಯಾವ್ಯಾವ ಬೇಕಾಗುವ ಬಿಲ್ಗಳಾಗಿ
ಶಿಕ್ಷಣ ನಿರ್ಣಾಯಕರು ಗಮನ ಇಡಬೇಕು.
ಜನ ವಿರೋಧಿ ಕೆಲಸ ಮಾಡಬೇಕು. ಇವತ್ತು ವಿರೋಧ ಪಕ್ಷ ಅವರ
दूसरा दिन के कुश्ती में हड़गले कुश्ती हमें नहीं तो करेगा तो देखने वाले के लिए क्या है?
ಖಂಡಿತವಾಗಿ ಹೋರಾಟ ಮಾಡ್ತಾ ಇದೀವಿ.
ये मुझे साहब मुझे साहब, तुम्हें जोड़े भाव जाने तुम्हें जाने से करेगा तो घर में कोई ज्यादा कोई आदमी का मुश्किल होता।
ಅರ್ಥ ಆಗ್ತಾ ಇದೆ. ಅವ್ರನ್ನ ಇವತ್ತು ಅಮಾನತಲ್ಲಿ ಮಾಡೋದು, ಅವನು ಹೊರಗಿಡೋ ಕೆಲಸ.
तो आज बैठ करके क्यों करते हैं?
ಹಾಗಾಗಿ ಇದು ವಾದ ಸರ್ಕಾರ.
तो आज बैठा छोड़ मुझे तो आगे बढ़ा जाने के तो मानो।
ಒಳಗೆ ಹೋಗೋದಲ್ರಿ
ಬೋಲು ಥೋಡೆ ಥೋಡೆ ಕುಸ್ತಿ ನೋಡ್ರಪ್ಪ ಅಲ್ಲಿ. ಆ ವಯಸ್ಸಿನಾಗ ನಾವೆಲ್ಲ ಆಡ್ತಿದ್ವಿ, ಈಗೆಲ್ಲ ಇಷ್ಟಾರು ಹಿಮಾಲು ಗುಟ್ಕ ಬೀರು ಅದು ನೋಡ್ತೀವಿ. ಇದು ಕುಸ್ತಿ ಆಡಿ ಗಟ್ಟಿ ಆಗ್ಬೇಕು ಎಲ್ಲಾರು. ಈಗ ನಮ್ಮ ಹಡೆಗ್ನಾಗ ಮೂರ್ ತಾಲೀಮ್ ಕೂಡ ಅದಾವ. ಎಲ್ಲಾರು ನಾ ತಮ್ಮ ತಮ್ಮ ಮಕ್ಳಿಗೆ ತಾಲೀಮ್ ಕಳಿಸ್ರಿ.
ಎಲ್ಲರೂ ಬೇಡ, ಎಲ್ಲರೂ ಬೇಡ್ತಾರೆ.
ವಾ, ಜೊತೆ ಏ ಪೈಲ್ವಾನ್ ಅಣ್ಣಾರು ನಿಮ್ ತಲೆ ಬರ್ತಾರ ಜೊತೆ ಹಾಕಾಕ. ಅಲ್ಲಿ ನೋಡ್ರಪ್ಪ, ಜೊತೆ ನೋಡ್ರಿ, ದಯವಿಟ್ಟು ಇದ್ದ ಜೊತೆ ಹಾಕ್ರಿ. ನೋಡ, ಅಲ್ಲಿ ನೋಡ್ರಿ, ಅಲ್ಲಿ ಕುಸ್ತಿ ನೋಡ್ರಿ. ಹಾ, ಹೋಗ್ ಅಜ್ಜಾರೆ. ಇಲ್ಲೊಂದ್ ಜೊತೆ ನೋಡ್ರಿ, ಇಲ್ಲಿ ಎಷ್ಟ್ ಚಂದ ಆಡಕತ್ತೈತೆ. ಹಾ, ಹೊಡಿ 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 ಹೊಡಿ. पूरा तुम्हें बुलाने जाओ सामने। पूरा ये कुछ थोड़ा बुलाने कहूँ, आगे तभी जाओ, पीछे तभी जाओ। ಅಡ್ಡಾಡ್ರಿ ಅಡ್ಡಾಡ್ರಿ ಪೈಲ್ವಾನ್ರು, ಅಡ್ಡಾಡ್ರಿ. ಇಲ್ಲ ಕುಂದ್ರಿ, ನಿಮ್ ತಲೆ ಬಂದ್ ಜೊತೆ ಹಾಕು ಅಣ್ಣಾರೇ. ಅಣ್ಣ, ಅಡ್ಡಾಡ್ರಿ ಅಣ್ಣ. ಇದು ಜೊತೆ ಹಾಕ ನೋಡ್ರಪ್ಪ, ಜಮ್ಮು ಮಾಡಿ ನಿಂದಿರ್ಬೇಡ್ರಿ ದಯವಿಟ್ಟು. ಅಲ್ಲಿ ನೋಡೋರಿಗೆ ತೊಂದರೆ ಆಗ್ತೈತಿ. ಅಲ್ಲಿ ಸವಾಲ್ ನೋಡ್ರಿ ಅಲ್ಲಿ.
ಅಣ್ಣ, ಆಡಿದ್ರಾ? ಯಾವೂರು? ಹಾವೇರಿನಾ?
ಇಂದು ಮೂರು ಬೆಳ್ಳಿ ಗರಿಗಳು ಇರುತ್ತದೆ, ದಯವಿಟ್ಟು.
ನಮಸ್ಕಾರ, ನಾನು ಮಂಜಾ ನಾಯಕ್, newsVijayanadu. ಬೆಳಗಾವಿಯಲ್ಲಿ ಎಂಇಎಸ್ ಪುಂಡಾಟಿಕೆ ವಿರೋಧಿಸಿ ಕರ್ನಾಟಕ ಬಂದ್ ವಿಚಾರ. ಇದೀಗ ಕರ್ನಾಟಕ ಬಂದ್ಗೆ ವಿಜಯನಗರದ ಜಿಲ್ಲೆಯಲ್ಲಿ ಯಾವುದೇ ಬೆಂಬಲವನ್ನ ಸೂಚಿಸಿಲ್ಲ. ಯಾವುದೇ ಬಂದ್ಗೂ ಕೂಡ ಕರೆ ನೀಡಿದ ಸಂಘಟನೆಗಳು ಇದೀಗ ಕೂಡ ಯಾವ ಸಂಘಟನೆಗಳು ಕೂಡ ಕರೆ ನೀಡಿರುವುದಿಲ್ಲ. ಇನ್ನು ಸರ್ಕಾರಿ ಬಸ್ ಸಂಚಾರ ಜನಜೀವನ ಎಂದಿನಂತೆ ಕೂಡ ನಡೀತಾ ಇದೆ. ಬಸ್, ಆಟೋ, ವಾಹನ ಸಂಚಾರ ಯಥಾಸ್ಥಿತಿ ಕೂಡ ಇತ್ತು. ಇನ್ನು ಶಾಲಾ ಕಾಲೇಜು, ಅಂಗಡಿ ಮುಗ್ಗಟ್ಟುಗಳು ಎಂದಿನಂತೆ ಕೂಡ ನಡೆದು ಹೋಗಿದೆ. ಇನ್ನು ವಿಜಯನಗರ ಜಿಲ್ಲೆಯ ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹೂವಿನಹಡಗಲಿ, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿಯಲ್ಲಿ ಯಾವುದೇ ರೀತಿಯ ಬಂದ್ಗೆ ಪ್ರತಿಕ್ರಿಯೆ ಕೂಡ ಕಂಡು ಬಂದಿಲ್ಲ. ಇದುವರೆಗೂ ಕೂಡ ಯಾವುದೇ ಸಂಘಟನೆಗಳು ಬಂದ್ ಅಲ್ಲದೆ ಪ್ರತಿಭಟನೆಗೂ ಕರೆ ನೀಡಿಲ್ಲ. ವಿಜಯನಗರದಲ್ಲಿ ಎಂದಿನಂತೆ ಇದೇ ಜನ ಜೀವನ ಅಸ್ವಸ್ಥ ಯಾವುದೇ ರೀತಿಯಲ್ಲಿ ಕೂಡ ಇನ್ನು ಮುಂದುವರಿಲಿಲ್ಲ. ಇನ್ನು ಜನಜೀವನದಲ್ಲಿ ಕೂಡ ಯಾವುದೇ ರೀತಿಯಲ್ಲಿ ಯಥಾಸ್ಥಿತಿ ಕಂಡು ಬಂದಿಲ್ಲ. ಯಾವುದೇ ಅಹಿತಕರ ಘಟನೆಗಳು ಕೂಡ ನಡೆಯದಂತೆ ಪೊಲೀಸರು ಜಾಗೃತಿ ಕ್ರಮವನ್ನು ಕೂಡ ವಹಿಸಿಕೊಂಡಿದ್ದಾರೆ. ಕರ್ನಾಟಕ ಬಂದ್ಗೆ ವಿಜಯನಗರದಲ್ಲಿ ಕೂಡ ಯಾವುದೇ ಬಂದ್ ಇಲ್ಲ. ಇನ್ನು ಯಾವುದೇ ಬಂದ್ ಕೂಡ ಯಾವ ಸಂಘಟನೆ ಕೂಡ ಕರೆ ನೀಡಿಲ್ಲ. ಇನ್ನು ಸರ್ಕಾರಿ ಬಸ್ಸು ಸಂಚಾರ ಜನಜೀವನ ಎಂದಿನಂತೆ ಆಟೋ, ಬಸ್, ವಾಹನ ಸಂಚಾರ ಯಥಾಸ್ಥಿತಿ ಕೂಡ ಇತ್ತು. ಶಾಲಾ ಕಾಲೇಜು, ಅಂಗಡಿ ಮುಗ್ಗಟ್ಟುಗಳು ಕೂಡ ಎಂದಿನಂತೆ ಪ್ರಾರಂಭವಾಗಿತ್ತು. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹೂವಿನಹಡಗಲಿ, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿಯಲ್ಲಿ ಎಲ್ಲಾ ತಾಲೂಕು ಸೇರಿದಂತೆ ವಿಜಯನಗರ ಜಿಲ್ಲೆಯಾದ್ಯಂತ ಯಾವುದೇ ರೀತಿಯ ಬಂದ್ಗೆ ಪ್ರತಿಕ್ರಿಯೆ ಇಲ್ಲ.